ಬಾಗಲಕೋಟೆ ಜಿಲ್ಲೆ ವಕೀಲರ ಸಂಘ ಹುನಗುಂದ ಇಳಕಲ್ಲ ಉಭಯ ತಾಲೂಕುಗಳ ಇವರ ಸಹಯೋಗದಲ್ಲಿ ಭಾರತದ ಪ್ರಥಮ ರಾಷ್ಟ್ರಪತಿ ಡಾಕ್ಟರ್ ಬಾಬುರಾಜೇಂದ್ರ ಪ್ರಸಾದರ ಜನ್ಮದಿನಾಚರಣೆ ಸ್ಮರಿಸುವ ವಕೀಲರ ದಿನಾಚರಣೆಯು ದಿನಾಂಕ ಡಿಸೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಸಾಯಂಕಾಲ ಐದು ಗಂಟೆಗೆ ಹುನಗುಂದ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಎನ್ ವಿ ವಿಜಯ ಹಾಗೂ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ಹಾಗೂ ಹುನಗುಂದ ಸಂಚಾರಿ ನ್ಯಾಯಾಲಯದ ನ್ಯಾಯಾಧೀಶರಾದ ಜೆ ಮೂಲಿಮನಿರ ನೇತೃತ್ವದಲ್ಲಿ ಹಾಗೂ ಹುನಗುಂದ ತಾಲೂಕಿನ ಹಿರಿಯ ದಿವಾಣಿ ನ್ಯಾಯಾಧೀಶರಾದ ಹನುಮಂತರಾವ ಕುಲಕರ್ಣಿರ ಹಾಗೂ ಅಪರ ದಿವಾಣಿ ನ್ಯಾಯಾಧೀಶರಾದ ಬಸವರಾಜ ನೇಸರ್ಗಿರುಪಸ್ಥಿತಿಯಲ್ಲಿ ಮತ್ತು ಹುನಗುಂದ ವಕೀಲರ ಸಂಘದ ಅಧ್ಯಕ್ಷರಾದ ಪಿಎಸ್ ಕಠಾಣಿಯರ ಅಧ್ಯಕ್ಷತೆಯಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ವಕೀಲರಾದ ಎಂ ವಿ ದೇಶಪಾಂಡೆರು ಪ್ರಾಸ್ತಾವಿಕ ಪರ ಹಾಗೂ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಎನ್ ವಿ ವಿಜಯ ಹಾಗೂ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಜೆ ಮೂಲಿಮನಿರು ಅತಿಥಿಗಳ ಪರ ಹಾಗೂ ಜಿಲ್ಲಾ ನಿವೃತ್ತ ನ್ಯಾಯಾಧೀಶರಾದ ಡಿವೈ ಬಸಾಪೂರರು ವೃತ್ತಿಪರ ನೀತಿ ಸಂಹಿತೆಯ ಉಪನ್ಯಾಸ ಪರ ಹಾಗೂ ರಾಜ್ಯ ವಕೀಲರ ಪರಿಷತ್ತಿನ ಸದಸ್ಯರಾದ ಎಸ್ಎಸ್ ಮಿಟ್ಟಲಕೋಡರು ಅತಿಥಿಗಳ ಪರ ಮಾತನಾಡಿ, ರಾಷ್ಟ್ರದ ಮೊದಲ ರಾಷ್ಟ್ರಪತಿ ಡಾಕ್ಟರ್ ಬಾಬುರಾಜೇಂದ್ರ ಪ್ರಸಾದರ ಜನ್ಮದಿನದಂದು ವಕೀಲರ ದಿನಾಚರಣೆ ಆಚರಿಸುವ ಮುಖ್ಯೋದ್ದೇಶವು ಸ್ವಾತಂತ್ರ್ಯ ಹೋರಾಟದಲ್ಲಿ ಗಾಂಧೀಜಿಯವರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹಿರಿಯ ನ್ಯಾಯವಾದಿಗಳು ಪಾಲ್ಗೊಂಡಿದ್ದು ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರನವರ ಸಂವಿಧಾನ ಕರಡು ಸಮಿತಿಗೆ ಹಾಗೂ ವಿಶ್ವದ ಬೃಹತ್ ಪ್ರಜಾಪ್ರಭುತ್ವದ ಸಂವಿಧಾನ ರಚನೆಗೆ ಸಲಹೆ ಸೂಚನೆ ನೀಡಿ ಮಹತ್ವದ ಪಾತ್ರ ವಹಿಸಿದ ಇತಿಹಾಸವನ್ನು ಬಿಚ್ಚಿಟ್ಟರು. ನಂತರ ಬಡಬಲ್ಲದವರಿಗೆ, ಶೋಷಿತರಿಗೆ, ಅನಾಥರಿಗೆ, ಧ್ವನಿಯಿಲ್ಲದವರ ಸಾಮಾಜಿಕ ಸಮಸ್ಯೆಗಳಿಗೆ ತುತ್ತಾದ ಮತ್ತು ನ್ಯಾಯದಿಂದ ವಂಚಿತರಾದವರಿಗೆ ಸಾಮಾಜಿಕ ನ್ಯಾಯ ದೊರಕಿಸುವುದೇ ವಕೀಲ ವೃತ್ತಿಯಾಶಯವಾಗಿದೆ ಎಂದು ಪ್ರಸ್ತಾಪಿಸಿದರು. ನಂತರ ವೃತ್ತಿಪರತೆಯ ನೀತಿ ಸಂಹಿತೆಯನ್ನು ಪ್ರತಿಪಾದಿಸುತ್ತಾ ಹಿರಿಯ ನ್ಯಾಯವಾದಿಗಳು ಕಿರಿಯ ನ್ಯಾಯವಾದಿಗಳಿಗೆ ಪ್ರೋತ್ಸಾಹ ಮತ್ತು ವೃತ್ತಿಯಲ್ಲಿ ಪ್ರಾಮಾಣಿಕತೆ, ಧೈರ್ಯ, ಸಮಯ ಪ್ರಜ್ಞೆ, ಶಿಸ್ತುಬದ್ಧತೆ ನಿಮ್ಮದಾಗಬೇಕೆಂದರಲ್ಲದೆ ನ್ಯಾಯಾಧೀಶರು ಮತ್ತು ನ್ಯಾಯವಾದಿಗಳು ನ್ಯಾಯದೇವತೆ ರಥದ ದ್ವಿಚಕ್ರಗಳಿದ್ದ ಹಾಗೆ ಆ ಬೆನ್ನಲೆಯಲ್ಲಿ ನಿಮ್ಮ ಮೂಲ ಗುರಿಯು ಬಡ ಸಹಾಯಕ ಕಕ್ಷಿದಾರರಿಗೆ ಕಾನೂನಿನಡಿಯಲ್ಲಿ ಸಿಗುವ ನ್ಯಾಯ ಪಡೆಯಲು ವ್ಯಾಜ್ಯಗಳನ್ನು ತ್ವರಿತಿತ್ಯರ್ಥಪಡಿಸುವ ಜವಾಬ್ದಾರಿ ನಿಮ್ಮದಾಗಬೇಕೆಂದು ಕಿವಿಮಾತು ಹೇಳಿದರು. ನಂತರ ಸುಪ್ರೀಂ ಕೋರ್ಟ್, ಹೈಕೋರ್ಟನಲ್ಲಿ ವೃತ್ತಿ ನಡೆಸಬೇಕೆಂಬ ಅಪೇಕ್ಷೆಗಿಂತ ಬುನಾದಿ ಹಂತದಲ್ಲಿರುವ ತಾಲೂಕು, ಜಿಲ್ಲಾ ಮಟ್ಟದಲ್ಲಿಯೇ ಅನಕ್ಷರಸ್ಥರಿಗೆ ಆರ್ಥಿಕ ಸಹಾಯಕ ಮತ್ತು ದುರ್ಬಲ ಕಕ್ಷಿದಾರರಿಗೆ ನ್ಯಾಯ ದೊರಕಿಸಲು ಕೆಳಹಂತದ ನ್ಯಾಯಾಲಯಗಳಲ್ಲಿಯೇ ಆಯ್ಕೆ ಮಾಡಿಕೊಳ್ಳುವಂತೆ ಕರೆ ನೀಡಿದರು. ನಂತರ ವಕೀಲರ ದಿನಾಚರಣೆಯನ್ನು ವಿವಿಧ ಕ್ರೀಡೆಗಳು ಹಮ್ಮಿಕೊಂಡು ಉತ್ಸವನ್ನಾಗಿಸಿದ್ದಿರಿ, ಅದೇ ಉತ್ಸಾಹವು ವೃತ್ತಿಯುದ್ದಕ್ಕೂ ಸಾಗಲೆಂದು ಶುಭ ಹಾರೈಸಿದರು.
ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ಕ್ರೀಡಾಕೂಟದಲ್ಲಿ ವಿಜೇತ ತಂಡ ಮತ್ತು ಆಟಗಾರರಿಗೆ ಬಹುಮಾನ ವಿತರಣೆ ಹಾಗೂ ಕ್ರೀಡಾಕೂಟಕ್ಕೆ ದೇಣಿಗೆ ನೀಡಿದ ಮತ್ತು ಅತಿಥಿ ಗಣ್ಯಮಾನ್ಯರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ಹಾಗೂ ಕಾರ್ಯಕ್ರಮದಲ್ಲಿ ವಕೀಲರಾದ ಆರ್ ಎಚ್ ಕೊಕಾಟೆ, ರಾಜಕುಮಾರ ಬಾದವಾಡಗಿ, ಶಿವು ವಾಲಿಕಾರ, ಎಂಬಿ ಭದ್ರಣ್ಣವರ, ಎಸ್ಆರ್ಐ ಹೊಳ್ಳಿ, ಶಿವು ತಾರಿವಾಳರು ವೇದಿಕೆ ಹಂಚಿಕೊಂಡರೆ, ಮುಖ್ಯ ಅತಿಥಿಗಳಾಗಿ ವಿಎವ್ಟೆ, ಸುನೀಲಕುಮಾರ ಹುನಸಿ, ಎಸೆಮುಪ್ಪಾರ, ವಿವಿಧಮ್ಮೂರಮಠ, ಶ್ರೀಮತಿ ಉಮಾಎಸ್ ಬಳ್ಳೊಳ್ಳಿ ಸೇರಿದಂತೆ ವಕೀಲರ ಸಂಘದಿತರೆ ಪದಾಧಿಕಾರಿಗಳು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಕಾರ್ಯಕ್ರಮದಲ್ಲಿ ಹಿರಿಯ ಮತ್ತು ಕಿರಿಯ ನ್ಯಾಯವಾದಿಗಳು, ಸಿಬ್ಬಂದಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ಪ್ರಾಸ್ತಾವಿಕ ನುಡಿಗಳನ್ನ ಹೇಳಬೇಕಂತ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮೊದಲನೇ ಘಟ್ಟ ಒಂದ್ ಈ ಕಾರ್ಯಕ್ರಮದ ಉದ್ಘಾಟನೆ. ಈ ಕಾರ್ಯಕ್ರಮವನ್ನ
ರಫೀಕ್ ಅವರಿಗೆ ನಮ್ಮ ಅವಳಿ ವಕೀಲರ ಸಂಘದ ಪರವಾಗಿ ಅತ್ಯಂತ ಪ್ರೀತಿಯಾದಂಥ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇವೆ. ಬಂದಂತ ರವಿ ವೈಜಾಪುರ್, ಆಶಿಫ್ ನಾಯಕ್ ಮತ್ತು ಕೊಡ್ ಮತ್ತು ಶಾಂತ್ ಕುಮಾರ್.
ನ್ಯಾಯಾಧೀಶ, ಇದು ಸತ್ಯಧರ್ಮದ ನಿತ್ಯ ನಿವಾಸ. ನ್ಯಾಯಾಲಯ ಭಕ್ತರ ಹೃದಯದ ದೇವಾಲಯ. ವೆಲ್ಲಿದೆ ಕಲಿಯುಗದಲ್ಲಿ ದೇವನಿಹನಿಯ ಬರಿಶಿಲೆಯಲ್ಲಿ, ಧರ್ಮವೆಲ್ಲಿದೆ ಕಲಿಯುಗದಲ್ಲಿ ದೇವನಿಹನಿಯ ಬರಿಶಿಲೆಯಲ್ಲಿ ಎನ್ನುವ ನಾಸ್ತಿಕ ಭಾವನೆ ನೀಗಿ ಮಂಜುನಾಥನಿಗೆ ಶಿರಬಾಗಿ ಇಲ್ಲಿದೆ ಎಲ್ಲರ ನ್ಯಾಯಾಲಯ, ಭಕ್ತರ ಹೃದಯದ ದೇವಾಲಯ. ತಕ್ಷಣ ಶಿಲೆಯಲ್ಲಿ ಕಾಣುವೆ ಶಿವನ, ಮಬ್ಬು ನೀಗಿದ ತಕ್ಷಣ ಶಿಲೆಯಲ್ಲಿ ಕಾಣುವೆ ಶಿವನ.
ವಕೀಲರ ದಿನಾಚರಣೆಯನ್ನು ಯಾಕೆ ಆಚರಣೆ ಮಾಡಲಾಗ್ತದೆ ಅಂತಂದ್ರೆ, ನಮ್ಮ ಪ್ರಥಮ ರಾಷ್ಟ್ರಪತಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಜನ್ಮ ದಿನಾಂಕವನ್ನು ನಮ್ಮ ವಕೀಲರ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತಾ ಬಂದಿದ್ದಾರೆ. ಯಾಕೆ ಆಚರಣೆ ಮಾಡ್ಕೊತಾ ಬಂದ್ರು? ವ್ಯಕ್ತಿತ್ವ ಇತ್ತು ಅವರಲ್ಲಿ, ರಾಜೇಂದ್ರ ಪ್ರಸಾದ್ ಅವರಲ್ಲಿ. ಅವರೆಲ್ಲ ಆದರ್ಶಗಳನ್ನು ನಮ್ಮೆಲ್ಲ ವಕೀಲರು ಅಳವಡಿಸಿಕೊಳ್ಳಬೇಕು ಅನ್ನುವ ಅನ್ನುವಂದೇ ಒಂದು ಏಕಮಾತ್ರ ಉದ್ದೇಶದಿಂದ ನಮ್ಮ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನವನ್ನು ವಕೀಲ ದಿನಾಚರಣೆ ನಾವು ಆಚರಿಸಲಾಗ್ತದೆ. ನಾವು ಅಳವಡಿಸಿಕೊಂಡಾಗ ಮಾತ್ರ ಈ ನಾವು ಈ ವಕೀಲ ದಿನಾಚರಣೆ ಆಚರಣೆ ಆಚರಣೆ ಮಾಡಿದ್ದಕ್ಕೆ ಸ್ವಾರ್ಥಕ ಆಗುತ್ತೆ ಅಂತ ನಾನು ಹೇಳಿಕೆ ಬಯಸ್ತೇನೆ. ಹೇಳ್ತಾರೆ ನಮ್ಮ ಹೈಕೋರ್ಟ್ ನ್ಯಾಯಮೂರ್ತಿಯರು ಕೃಷ್ಣ ಅಯ್ಯರು ಹೇಳ್ತಾರೆ, ನಮ್ಮ ದೇಶದ ಗಡಿಯನ್ನು ಸೈನಿಕರ ಕಾಯ್ದರೆ ನಮ್ಮ ಸಮಾಜದ ಏನಾದರೂ ತೊಂದರೆ ತುರಾಕಳಿದ್ರೆ, ಅವ್ರೇನಾದರೂ ಕಾನೂನು ತೊಡಕಿದ್ರೆ ಅವರನ್ನು ಸೈನಿಕರಂತೆ ವಕೀಲರು ಕಾಪಾಡ್ತಾರೆ ಅಂತ ಮಾತನ್ನ ಬಹಳ ಮಾರ್ಮಿಕವಾಗಿ ತಿಳಿಸಿದ್ದಾರೆ. ಅವರ ಮಾತಿಗೆ ನಾವು ತಕ್ಕಂತೆ ನಡೆದುಕೊಂಡು ನಮ್ಮ ಕಕ್ಷಿದಾರರಿಗೆ ಪ್ರಾಮಾಣಿಕವಾಗಿ ನಮ್ಮ ಬಂದಂತ ನಮ್ಮ ನೊಂದ ನಮ್ಮ ಕಕ್ಷಿದಾರರು ಬಂದಂತ ಈ ಪಕ್ಷಗಾರರಿಗೆ ನಾವು ಪ್ರಾಮಾಣಿಕವಾಗಿ ನಾವು ನ್ಯಾಯವನ್ನು ಒದಗಿಸಿಕೊಳ್ಳುವ ಕೆಲಸವನ್ನ ನಾವು ಮಾಡಬೇಕು. ನಾವು ಅದಕ್ಕಂತ ಹೇಳಿ ಒಂದು ರಾಜೇಂದ್ರ ಪ್ರಸಾದ್ ಅವರ ಒಂದು ಆದರ್ಶವನ್ನು ನಾವು ಅಳವಡಿಸಿಕೊಂಡಾಗ್ತದೆ ಅಂತ ಹೇಳ್ತಾ, ದಿನ ಉದ್ಯೋಗ ಇರದೆ ಸಾಂಸ್ಕೃತಿಕ ಕಾರ್ಯಕ್ರಮ. ಯಾಕಂದ್ರೆ ನಮ್ಮ ವೇದಿಕೆ ಸಿಗುವುದು ಬಹಳ ಬಹಳ ಕಡಿಮೆ. ಒಂದು ವೇದಿಕೆ ನಮ್ಮ ವಕೀಲ ಸಂಘದ ಎಲ್ಲ ಪದಾಧಿಕಾರಿಗಳು ಒದಗಿಸಿಕೊಟ್ಟಿದ್ದಾರೆ. ಅದೆಲ್ಲ ಆ ವೇದಿಕೆಯಲ್ಲಿ ತಾವು ಸದುಪಯೋಗಪಡಿಸಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಹೇಳಿಕೆ ಬಯಸ್ತೇನೆ. ಹೆಮ್ಮೆಯ ವಿಷಯ. ಯಾಕಂದ್ರೆ ಕನಿಷ್ಠ ಒಂದು ತಂಡ ಹನ್ನೊಂದು ಜನ ವಕೀಲರಿರ್ತಾರೆ. ಅಂದ್ರೆ ಕನಿಷ್ಠ ನಮ್ಮಲ್ಲಿ ನಲವತ್ತರಿಂದ ಐವತ್ತು ಜನ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ರೆ ಹೇಳಿಕೆ ನಾನು ಬಹಳ ಹೆಮ್ಮೆ. ವಿವಿಧ ಇಲಾಖೆಗಳು ಸಹ ಅಂದ್ರೆ ಒಟ್ಟು ಹದಿನೈದು ನಮ್ಮಲ್ಲಿ ಟೀಮ್ಗಳು ಈ ವಿಭಾಗ ಎಲ್ಲ ಖುಷಿಯಿಂದ ಆ ಕಾರ್ಯಕ್ರಮ ಸಹ ಒಂದು ಇನ್ನು ಯಶಸ್ವಿ ಮಾಡಿಕೊಟ್ಟಿದ್ದೀರಿ. ಮತ್ತೊಮ್ಮೆ ಮಗದೊಮ್ಮೆ ನಾನು ಅಭಿನಂದನೆ ಸಲ್ಲಿಸಿ ದಿನಾಚರಣೆ ಶುಭಾಶಯ ಹೇಳ್ತಾ ನನಗೆ ಮಾತನಾಡಿ
ವಕೀಲರ ದಿನಾಚರಣೆಯ ಶುಭಾಶಯ ಅಂತ ಕೊಡ್ತೀನಿ. ಇಲ್ಲಿ ಅಥವಾ ಹೇಳಬೇಕು ಅಂದ್ರೆ ನನಗೆ ಒಂದು ವಿಡಿಯೋ ಕಳಿಸಿದ್ರು. ಆ ವಿಡಿಯೋದಲ್ಲಿ ನೋಡ್ತಿದ್ದಾಗೆ ಗೊತ್ತಾಗುತ್ತೆ ನೀವು ಈ ಹಣವನ್ನು ಎಷ್ಟು ಚೆನ್ನಾಗಿ ನಾಲ್ಕು ದಿನಗಳಿಂದ ಇಟ್ಕೊಂಡು ಸಿದ್ಧವಾಗಿದ್ದು, ಈಗ ನಾಲ್ಕು ದಿನದಲ್ಲಿ ನೀವು ಹೇಗೆ ಕ್ರೀಡಾಕೂಟದಲ್ಲಿ ಭಾಗವಹಿಸು ನಿಮ್ಮ ವಕೀಲತನದಲ್ಲೂ ಸಹ ಇರಬೇಕು. ಯಾಕಂದಾಗ ಆ ಹುಮ್ಮಸ್ಸು ಬಹಳಷ್ಟು ಕಿರಿಯ ವಕೀಲರಲ್ಲಿ ಈಗ ಕಂಡು ಬರ್ತಾ ಇಲ್ಲ. ನಾನು ಒಂದು ಉದಾಹರಣೆ ಹೇಳಬೇಕು ಅಂದ್ರೆ, ಹೈಕೋರ್ಟಲ್ಲಿ ಒಬ್ಬ ನ್ಯಾಯಾಧೀಶರ ಮುಂದೆ, ಅವ್ರ ಹೆಸರು ಬೇಡ, ಅಪಿಯರ್ ಆಗಿದೆ. ಮೊದಲನೇ ದಿನ ಕೇಸು ನಾನು ನಮ್ಮ ಸೀನಿಯರ್ ಹೇಳಿದ್ರು, ಹೋಗಪ್ಪ ನಾಲ್ಕು ವಾರ ಟೈಮ್ ಕೇಳು, ಏನೂ ಆಗೋದಿಲ್ಲ ಅಂತ. ಇದು ಹೈಕೋರ್ಟಲ್ಲಿ. ನಾನು ಇನ್ನು ಮೊದಲನೇ ದಿನ ಸುಮ್ಮನೆ ಹಾಗೆ ಒಂದು ಆ ಫೈಲ್, ಒಂದು ಆರ್ಬಿಟ್ರೇಷನ್ ಕೇಸ್ ಇತ್ತು, ಫೈಲ್ನ ನಾಲ್ಕೈದು ಪೇಜ್ ತಿರ್ಗಿಸ್ಕೊಂಡು ಹೋಗಿ ಅಂದರೆ ನಾನು ಎರಡು ಸಾವಿರದ ಒಂದರಲ್ಲಿ ಹೇಳ್ತಾ ಇರೋದು, ಅದು ಹೆಚ್ಚು ಕಮ್ಮಿ ಹೇಳಿದ್ದಾರೆ ಕೊಡ್ತಾರೆ ಅಂತ ಅಂತ ಅನ್ಕೊಂಡೆ. ಯಾಕಂದ್ರೆ ನಮ್ಮ ಸೀನಿಯರ್ ಎ ಎನ್ ಜಯರಾಮ್ ಅಂತ ಅವರು ಇಲ್ಲ ಇಲ್ಲ ಏನು ಹೋಗಿದ್ರೆ ಅಷ್ಟು ಹೇಳಿ ಅದು. ಕೊನೆಗೆಲ್ಲ ಕೇಳ್ಬಿಟ್ಟು ಮಾಡಿದ್ರು. ನನಗೆ ನಡುಕ ಶುರು ಆಗ್ಬಿಟ್ಟಿತ್ತು. ಯಾಕಂದ್ರೆ ಮೊಟ್ಟ ಮೊದಲನೇ ದಿನ ಜೂನಿಯರ್ I have appeared ಕೊಡಲಿಲ್ಲ. ಕೇಸ್ ಪೆಟಿಷನ್, ಆರ್ಬಿಟ್ರೇಷನ್ ಪೆಟಿಷನ್ನ ಅಲ್ಲಿ ಆರ್ಬಿಟ್ರೇಟರ್ನ ಅಪಾಯಿಂಟ್ ಮಾಡಿಬಿಟ್ರು. ಅಲ್ಲಿ ನಮ್ಮ ಸೀನಿಯರ್ ಬರ್ತಿದ್ದಾಗ ಹೇಳ್ಕೊಂಡೆ ನಾನು. ಆಗ ದಿನನೇ ನನಗೆ ಒಂದು ಜೀವನದಲ್ಲಿ ಸೋಲಾದಂಗಂತ ಅಷ್ಟು ನಡುಕ ಎಲ್ಲ ಎಲ್ಲ ಶುರು ಆಗಿತ್ತು. ನಮ್ಮ ಬೇರೆ ಕೊಲೀಗ್ಸ್ನೆಲ್ಲ ಕೇಳಿದೆ, ಇಲ್ಲ ಇಲ್ಲ ಒಂದು ಅಪ್ಲಿಕೇಶನ್ ಹಾಕೊಳ್ಳಿ, ಅವ್ರು ಬಂದು ರೀಕಾಲ್ ಮಾಡ್ಲಿಕ್ಕೆ ಆರ್ಡರ್ ಮಾಡ್ಲಿಕ್ಕೆ. ಅದೇ ಸಾಹೇಬ್ರ ಮುಂದೆ ಬಂತು. ಆದಾಗಲೂ ಆದೇಶ ಏನು ಬದಲಾಗಿಲ್ಲ. ಇಂದ ನನಗೆ ಒಂದು ಒಂದು ಏನು ಅಂದ್ರೆ, ನಾನು ನನ್ನ ಪ್ರಯತ್ನ ಮೊದಲನೇ ದಿನ ನಾನು ಸುಮ್ಮನೆ ಹೋಗಿ ನಿಂತ್ಕೊಂಡು ಸಮಯ ಕೇಳಿಲ್ಲ. ಆ ಕೊಟ್ಟರ ಫೈಲು ಸಹ ಎಷ್ಟಾಗತ್ತೆ ನನ್ನ ಕೈಲಿ ನಾನು ಅರ್ಥ ಮಾಡಿಕೊಂಡು ಹೇಳಿದ ಮಾತುಗಳನ್ನ ನಮ್ಮ ಹೈಕೋರ್ಟ್ ನ್ಯಾಯಾಧೀಶರು ಹೇಳಿದ್ರು. ಅವತ್ತಿನ ಆರ್ಗ್ಯುಮೆಂಟ್ ಮಾಡಿದ್ರು. ಅವತ್ತು ಆಕ್ಚುಲಿ ನಾನು ಅವನ್ನ ಒಂದಷ್ಟು ನೀವು ಪ್ರೋತ್ಸಾಹ ಕೊಡಬೇಕು ಅಂತ. ಸೊ ನಾನು ಈ ಈ ಹಾಗೆ ಸೀನಿಯರ್ ಇದ್ದಾರೆ, ಜೂನಿಯರ್ ಇದ್ದಾರೆ. ಸೀನಿಯರ್ ಅಡ್ವೊಕೇಟ್ಸ್ಗಳು ಆದಷ್ಟು ನಿಮ್ಮ ಅಡ್ವೊಕೇಟ್ಸ್ಗೆ ಅವಕಾಶಗಳು ಕೊಡಬೇಕು ಅಂತ ಕೇಳ್ತೀನಿ. ಅವರು ಬರೀ ಅಡ್ಜರ್ಮೆಂಟ್ ತಗೊಳ್ಳಿಕ್ಕೆ ಇಲ್ಲವೇ ಇಲ್ಲ. ಬರೀ ನೀವು ಅಡ್ಜರ್ಮೆಂಟ್ ತಗೋತಾ ಇದ್ರೆ ನೀವು ಬೆಳವಣಿಗೆ ಆಗೋದೇ ಇಲ್ಲ. ಬಹುಶಃ ನಮ್ಮ ನ್ಯಾಯಾಧೀಶರಿಗೆ ಅಡ್ವೊಕೇಟ್ಸ್ಗಳು ಅಪಿಯರ್ ಆಗ್ತಾರೆ. ಆದಷ್ಟು ಕೇಸ್ ಡ್ಯಾಮೇಜ್ ಮಾಡೋದು ಬೇಡ. ಯಾಕಂದ್ರೆ ನಾನು ಹೇಳಿದ್ನಲ್ಲ, ನಾವು ಒಂದು ವಿನಂತಿ ಏನು ಅಂದ್ರೆ, ಇದು ಹಾಗೆ there are golden rules of advocacy. ನಿಯತ್ತಿರಬೇಕು, courage, ಧೈರ್ಯ. ಇಂಡಸ್ಟ್ರಿ ಅಂದ್ರೆ ನೀವು ನಿಮ್ಮ ಟೈಮ್ ಟೇಬಲ್ನ ನಿಮ್ಮ ಪ್ರೊಫೆಷನ್ ಮಾಡ್ತೀರಾ ಅನ್ನೋದನ್ನ ನೀವು ಸರಿಯಾಗಿ ನೋಡ್ಕೋಬೇಕು. ಎಲ್ಲರೂ ತಿಳಿದ್ರ ಹಾಗೆ ಬೆಳಗ್ಗೆ ಹನ್ನೊಂದು ಗಂಟೆ ಐದರಿಂದ ಐದೂವರೆವರೆಗೂ ತಿಳಿಸ್ಕೋಬಹುದು ಅನ್ನೋದು ಸಹ ನೋಡ್ಕೋಬೇಕು. ಮಾಡ್ಕೊಳ್ಳಿ. ಯಾವಾಗಾದ್ರೂ ಸಾಹೇಬ್ರ ಮುಂದೆ ಅಪಿಯರ್ ಆದ್ರೆ ಪರ್ಸ್ಯೂಸಿವ್ ಆಗಿರಿ, ಸಬ್ಮಿಸಿವ್ ಆಗಿರಿ. ಯಾಕಂದ್ರೆ this makes a lot of difference. ಮತ್ತೆ ಹೇಳಬೇಕು ಅಂದ್ರೆ, ನೀವು ಕೋರ್ಟಿಗೆ ಬರ್ತೀರಾ, ಪ್ಲೀಸ್ ಬಿ ಟೈಡಿ. ನಿಮ್ಮನ್ನು ನೋಡ್ತಿದ್ದಾಗೆ ನಿಮಗೆ ಒಂದು ನಮಗೆ ಒಂದು ಇಂಪ್ರೆಷನ್ ಬರಬೇಕು. ವಸ್ತುಗಳನ್ನ ನೀವು ನೋಡ್ಕೋತಾ
ನಲ್ಲಿ ಭಾಗವಹಿಸಿ ಗುಳೇದಗುಡ್ಡಕ್ಕೆ ಬಂದು ಗುಳೇದಗುಡ್ಡದಿಂದ ಮತ್ತೆ ನಮ್ಮ ಪ್ರೀತಿ ವಿಶ್ವಾಸಕ್ಕೆ ಇಲ್ಲಿ ಬಂದಿದ್ದಾರೆ. ಅವ್ರು ನಮಗೆಲ್ಲ ಮಾರ್ಗದರ್ಶಕರಾಗಿದ್ದಾರೆ. ಇನ್ನು ಪ್ರಪ್ರಥಮ ಬಾರಿಗೆ ವಿಜಯ್ ಸಾಹೇಬ್ ಹೆಂಗೆ ಯಶಸ್ವಿ ಕಂಡಿದ್ದಾರೆ, ನಮ್ಮ ಬಾಗಲಕೋಟೆಯಿಂದ ಹೋದಂಥವರಲ್ಲಿ ನಾಲ್ಕು ಜನ ಹೈಕೋರ್ಟ್ ಜಡ್ಜ್ ಆಗಿದ್ದಾರೆ. ಮುಂದಿನ ದಿನಮಾನದಲ್ಲಿ ಅವರು ಹೈಕೋರ್ಟ್ ಜಡ್ಜ್ ಆಗಲಿ ಅಂತೇಳಿ ಆ ಸಂಘದ ನಾಲ್ಕಲ್ಲಿ ನಾವು ಬೇಡ್ಕೊಳ್ತೀವಿ.
ಪ್ರಧಾನ ಜಿಲ್ಲಾ ನ್ಯಾಯಾಧೀಶರು ಹೋಗಿದ್ದಾರೆ, ಅವರೆಲ್ಲರೂ ಹೈಕೋರ್ಟ್ ಹೋಗಿದ್ದಾರೆ. ಆ ನಿಟ್ಟಿನೊಳಗೆ ಆ ದೇವರು ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ, ವಕೀಲರಿಗೂ ರಾಜ್ಯ ವಕೀಲರ ಪರಿಷತ್ತಿನ ಇಪ್ಪತ್ತಾರು ಸದಸ್ಯರ ಪರವಾಗಿ ವಕೀಲರ ದಿನಾಚರಣೆಯ ಶುಭಾಶಯಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೀನಿ. ಮಾತಾಡಿದ್ದೀನಿ, ವಿಗಮಿಸ್ತೀನಿ. ತಾವೆಲ್ಲರೂ ಸಹ ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಅನ್ಯತಾ ಭಾವಿಸದೆ ನನ್ನ ಬೀಳ್ಕೊಡ್ಬೇಕಂತ ಹೇಳ್ಕೊಂಡು ಮುಂದಿನ ದಿನಮಾನದಲ್ಲಿ ಮತ್ತೆ ತಮ್ಮ ಕಷ್ಟ ಸುಖ ಅಂತ ಹೇಳ್ತಾ.
ನಾವು ಹೆಂಗ ಪ್ರತಿ ವರ್ಷ ನಮ್ಮ ಖುಷಿಯಿಂದ ಆಚರಣೆ ಮಾಡ್ತೇವೆ, ಹಾಗೆ ಎಲ್ಲ ವಕೀಲರು ಒಗ್ಗಟ್ಟಾಗಿ ಅದು ಅಷ್ಟೇ. ನಾವು ಪ್ರತಿ ಡಾಕ್ಟರ್ ರಾಜೇಂದ್ರ ಕೊಡುವ ಗೌರವ. ಓ ನ್ಯಾಯವಾದಿ, ಸತ್ಯ ಶೋಧನೆಯೇ ನಿನ್ನ ಹಾದಿ. ಓ ನ್ಯಾಯವಾದಿ, ಸತ್ಯ ಶೋಧನೆಯೇ ನಿನ್ನ ಹಾದಿ. ನೀ ಸ್ವತಂತ್ರ ಭಾರತದ ಬುನಾದಿ, ನೀ ಸ್ವತಂತ್ರ ಭಾರತದ ಬುನಾದಿ, ನೀನಾಗು ಧರ್ಮ ರಕ್ಷಣೆಯ ಪ್ರವಾದಿ. ನಿನ್ನ ವೃತ್ತಿಯದು ಪವಿತ್ರ, ನಿನ್ನ ವೃತ್ತಿ ಪವಿತ್ರವಾದದ್ದು. ಎಲ್ಲ ರಂಗಗಳಲ್ಲಿ ನಿನ್ನದು ಪ್ರಮುಖ ಪಾತ್ರ. ದೀನ ದುರ್ಬಲರಿಗೆ, ಶೋಷಿತರಿಗೆ ನೀನಾಗು ಪರಮ ಮಿತ್ರ. ಓ ನ್ಯಾಯವಾದಿ, ನಿನ್ನದು ನಿಷ್ಕಾಮ ಕರ್ಮ, ನ್ಯಾಯ ಹೋರಾಟವೇ ನಿನ್ನ ಧರ್ಮ. ತಿಳಿ ನೀ ವೃತ್ತಿಯಲ್ಲಿ ಅಡಗಿರುವ ಈ ಮರ್ಮವನ್ನು. ಓ ನ್ಯಾಯವಾದಿ, ನಿನ್ನಿಂದಾಗಲಿ ದೇಶದಲ್ಲಿ ಸಂಕ್ರಾಂತಿ. ಓ ನ್ಯಾಯವಾದಿ, ನಿನ್ನಿಂದಾಗಲಿ ದೇಶದ ಸಂಕ್ರಾಂತಿ. ದೊರೆಯಲಿ ತಮ್ಮಿಂದ ಜನರಿಗೆ ಸುಖ ಶಾಂತಿ. ಮೊಳಗಲಿ ವಕೀಲರಿಂದ ನ್ಯಾಯಾಲಯದ ಕೀರ್ತಿ. ಹೋರಾಟದಲ್ಲಿ ಗಾಂಧೀಜಿಯವರ ನೇತೃತ್ವದಲ್ಲಿ ಎಲ್ಲರೂ ಪಾಲ್ಗೊಂಡು ಸ್ವತಂತ್ರ ಸೇವಕ ಕಾರಣೀಭೂತರಂದ್ರ ವಕೀಲರ ಪಾತ್ರ ಮಹತ್ವದ್ದು. ಸಂವಿಧಾನ ರಚನೆಯ ಕರಡು ಸಮಿತಿಯಲ್ಲಿಯೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಹಿರಿಯ ವಕೀಲರು, ಬ್ಯಾರಿಸ್ಟರ್ಸ್ ಎಲ್ಲರೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅಧ್ಯಕ್ಷತೆಯಲ್ಲಿ ರಚನೆಯಾದ ಸಮಿತಿಗೆ ಸೂಚನೆ ಕೊಟ್ಟು ಒಳ್ಳೆಯ ಜಗತ್ತಿನಲ್ಲಿಯೇ ವಿಶ್ವದಲ್ಲಿಯೇ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ಒಂದು ಸಂವಿಧಾನವನ್ನು ನೀಡಿದ ಕೀರ್ತಿ ವಕೀಲರ ಪಾತ್ರ ಅನ್ನುವುದು ಪ್ರದೇಶದಲ್ಲಿ ಬಹಳ ಮಹತ್ವವನ್ನು ಪಡೆದಿದೆ. ಯಾಕಂದ್ರೆ ನನ್ನ ಪ್ರಕಾರ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ವಕೀಲರಿಗಿಂತ ಇಲ್ಲೇ ನಮ್ಮ ಜಿಲ್ಲಾ ನ್ಯಾಯಾಲಯದಲ್ಲಿ ಪ್ರಾಕ್ಟೀಸ್ ಮಾಡೋ ವಕೀಲರ ಪಾತ್ರ ಬಹಳ ಮಹತ್ವದ್ದು. ಅಂದ್ರೆ ಇದು ಫೌಂಡೇಶನ್, ಗ್ರಾಸ್ ರೂಟ್ ಲೆವೆಲ್ ನಾವು ನ್ಯಾಯಾಧೀಶರು ಇಲ್ಲಿ ತೀರ್ಪು ಕೊಟ್ಟು ನ್ಯಾಯ ಕೊಡ್ತಾ ಇದ್ದಾರೆ. ಕೋರ್ಟು ಸುಪ್ರೀಂ ಕೋರ್ಟ್ ಹೋಗಕ್ಕಾಗಲ್ಲ, ಬಡವರು ಇರ್ತಾರೆ, ಕೆಲವೊಬ್ಬರಿಗೆ ಜ್ಞಾನ ಇಲ್ಲ, ಅಕ್ಷರ ಜ್ಞಾನ ಇರಂಗಿಲ್ಲ, ಕಾನೂನು ತಿಳುವಳಿಕೆ ಇರಂಗಿಲ್ಲ. ಹೀಗಾಗಿ ನನ್ನ ಪ್ರಕಾರ ಇಲ್ಲೇ ಕೆಳ ಕೋರ್ಟ್ನಲ್ಲಿ ಇಲ್ಲ ಹುನಗುಂದ ಕೊಟ್ಟಂತ ತೀರ್ಪು ಅನುಕೂಲಗಳು ಬಹಳ ಕಡಿಮೆ. ಫೌಂಡೇಶನ್ ಅಂತ ನಾವು ಬುನಾದಿ, ಭದ್ರ ಬುನಾದಿ ಇಲ್ಲಿ ವಕೀಲರು ಕರೆಕ್ಟ್ ಹಾಕ್ಬಿಟ್ರ ತಮ್ಮ ಆನೆಸ್ಟಿ ಜೊತೆ ಆ ಒಂದ್ಸಲ ಪ್ರಕರಣ ಹಿಡಿದ ಪ್ರಕರಣ ಇತ್ಯರ್ಥ ಆಗೋವರೆಗೆ ತಮ್ಮ ಶ್ರಮವನ್ನು, ಅದು ಕಾನೂನಿನ ಜ್ಞಾನವನ್ನು ಅರ್ಪಿಸಿ ನ್ಯಾಯ ಕೊಡೋದ್ರಲ್ಲಿ ಅವ್ರಿಗೊಂದು ಖುಷಿ ಇರ್ತೈತಿ. ವಕೀಲರು ಅವ್ರಿಗೆ ಅಷ್ಟ ತೃಪ್ತಿ, ಅದಕ್ಕಿಂತ ಕಕ್ಷಿಗಾರ ಭಾಳ ಅವ್ರ ಲೈಫ್ ಲಾಂಗ್ ಕೊಟ್ಟಂತ ಜಜ್ಮೆಂಟ್ ತಮ್ಮ ಮನೇಲಿ ಇಟ್ಕೊಂಡು, ಆಮೇಲೆ ಅದು ಡಿಗ್ರಿ ಅಷ್ಟ, ಕಂಪ್ರಮೈಸ್ ಡಿಗ್ರಿ ಆಗೋದಷ್ಟ. ಮೇರೆ ಈ ಬೇರೆ ವೃತ್ತಿ ಹಂಗಲ್ಲ, ನೋಬಲ್ ಪ್ರೊಫೆಷನ್ ಅಂತಾರ. ಡಾಕ್ಟರ್ ಇರ್ಬೋದು, ಅದಕ್ಕೆ ನೋಬಲ್ ಪ್ರೊಫೆಷನ್ ಅನ್ನಂಗಿಲ್ಲ. ಯಾಕಂದ್ರೆ ಇದು ನ್ಯಾಯಾಧೀಶರಿಗೆ ಏನ್ ಇರ್ತೈತಿ, ಕೋರ್ಟ್ಗೆ ಏನು ಗೌರವ ಇರ್ತೈತಿ, ಕೋರ್ಟಿನ ಪಾತ್ರದಷ್ಟು ಅವ್ರ ಜವಾಬ್ದಾರಿ ಇದೆ. Advocates are officers of the court ಅಂತಂದು ಅವ್ರ ಭಾಗ.
ಹಮ್ಮಿಕೊಂಡಂತ ಮನರಂಜನೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಬಹುಮಾನ ವಿಜೇತರನ್ನ ಆಹ್ವಾನಿಸುತ್ತೇನೆ. ಕ್ರಿಕೆಟ್ದಲ್ಲಿ ಭಾಗವಹಿಸಿ ಸ್ಥಾನ ಪಡೆದಂತ ತಾಲೂಕಾ ಪಂಚಾಯತ್ ಹುಣಗುಂದಿವರು ಬಂದು ಬಹುಮಾನವನ್ನು ಸ್ವೀಕರಿಸಬೇಕೆಂದು ತಮ್ಮಲ್ಲಿ ವಿನಂತಿ. ನೀಡಿದಂತವರು
ಮುರಳಿ ಸರ ಅಧ್ಯಕ್ಷತೆಯಲ್ಲಿ ಪ್ರಥಮ ಬಹುಮಾನವನ್ನ ಪಡೆದಿರ್ತಕ್ಕ ತಮ್ಮ ಕೆಬಿಯ
ಸಂಘದ ಸದಸ್ಯರಾದಂತ ಆರ್ ಬಿ ಬಾದವಾಡಗಿ ವಕೀಲರು,
ಮಹಾಂತೇಶ್ ತಾರ್ವಾಳಿಯವರ ರಾಜು ಆದಿಮಣಿ ಒಂದು ನಾಲ್ಕನೆಯ ಬಹುಮಾನವನ್ನು ಪಡೆದುಕೊಂಡ ವಕೀಲರಿಗೆ ತುಂಬು ಹೃದಯದ ಧನ್ಯವಾದಗಳು.
ಆರ್ ಎಚ್ ಕೊಕಾಟಿ ವಕೀಲರು, ಅನಿಲ್ ತಾರ್ವಾಳಿ ಅವರು ಬಂದು ಬಹುಮಾನ ದ್ವಿತೀಯ ಬಹುಮಾನವನ್ನ ಎಂ ಎಸ್ ನಾಗರಾಳ್ ಅವರು ನಲವತ್ತು ವರ್ಷದ ಮೇಲಿನ ಪುರುಷರ ತೃತೀಯ ಸ್ಥಾನವನ್ನು ಪ್ರಥಮ ಸ್ಥಾನವನ್ನು ಪಡೆದಂತ ಶ್ರೀ ದ್ವಿತೀಯ ಬಹುಮಾನ ಶ್ರೀ ಎಸ್ ಆರ್ ರೇಷ್ಮೆ ಈಗ ಸಾರಂಗಮಠಿ ಅವರು ಪಡೆದುಕೊಳ್ಳಬೇಕು. ಸದರಿ ಬಹುಮಾನವನ್ನು ಸದರಿ ಬಹುಮಾನವನ್ನ ನಮ್ಮ ನ್ಯಾಯಾಲಯದ ಹಿರಿಯ ಬಹುಮಾನವನ್ನು ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ಳ ಸ್ವೀಕರಿಸಬೇಕು. ಸಂಗೀತ ಸಾರಂಗಮಠ್ ಇವರು ದ್ವಿತೀಯ ಬಹುಮಾನವನ್ನು ಸುನೀತಾ ರಾಠೋಡ್ ಇವರು ಪ್ರಥಮ ಸ್ಥಾನವನ್ನು ಪಡೆದಂತವರು. ಮ್ಯೂಸಿಕಲ್ ಚೇರ್ ಸ್ಪರ್ಧೆಯಲ್ಲಿ ಸ್ಥಾನ ಪ್ರಿಯಾ ಸಾಕಾ ಅವರು ತೃತೀಯ
ಪರವಾಗಿ ಯಾಸ್ಮಿನ್ ನಾವು
ಪಡೆದಂತ ಉಮಾ ಬೋಳಹಳ್ಳಿ ಪ್ರಥಮ ಸ್ಥಾನವನ್ನ ಮಹಿಳೆಯರ ರಂಗೋಲಿ ಸ್ಪರ್ಧೆ ಈ ಒಂದು ಮಾಧವಿ ದೇಶಪಾಂಡೆ, ಉಮಾ ಬೋಳಹಳ್ಳಿ.
ಅಂತಾಕ್ಷರಿ ಸ್ಪರ್ಧೆಯಲ್ಲಿ ಭಾಗವಹಿಸಿ ಕೊಳ್ಳುತ್ತೇನೆ. ಎ ಟೀಮ್ ಬಂದು ತೃತೀಯ ಸ್ಥಾನದ ಬಹುಮಾನವನ್ನು ಸ್ವೀಕರಿಸಿ
ಅವರ ಧರ್ಮಪತ್ನಿಯವರು ಸಹಭಾಗಿಯಾಗಿ ನಮ್ಮ ಕಾರ್ಯಕ್ರಮಕ್ಕೆ ಒಂದು ಹುರುಪು ಹುಮ್ಮಸ್ಸನ್ನ ಅನಿವಾರ್ಯ ಕಾರಣದಿಂದ
ಎಂದು ವಿನಂತಿಸಿಕೊಳ್ಳುತ್ತೇನೆ. ಇನ್ಯಾರು ದಂಪತಿಗಳು ಬಹುಮಾನವನ್ನು ಸ್ವೀಕರಿಸಬೇಕು. ನಾಗೇಶ್ ಹೊಸಮನಿ ದಂಪತಿಗಳು ಪ್ರತಿ ತೃತೀಯ ಬಹುಮಾನವನ್ನ ಶ್ರೀ ಶ್ರೀ.
ವಕೀಲರು ವೇದಿಕೆ ಮೇಲೆ ಬಂದ ವಕೀಲರು ಇಲ್ಲಿಯವರೆಗೆ ಇನ್ನೋರ್ವ ನ್ಯಾಯಾಧೀಶರಾದ ಅದೇ ರೀತಿಯಾಗಿ ಅದೇ ರೀತಿಯಾಗಿ ಅದೇ ರೀತಿ ಜೆರ್ಸಿ ಅಂತ ವಿ ಬಿ ಜಪ್ಪ ಕುಂಬಾರ್, ಆನಂದ ಗಾಣಗೇರ್, ಹನುಮಂತ ಮಾದಾರ್, ಈಶ್ವರ್ ಕಮ್ಮಾರ್, ಪ್ರಶಾಂತ್. ಕ್ರಿಕೆಟ್ ಆಟಕ್ಕೆ ಒಂದರಿಂದ ಮೂರು ರೀತಿಯಾಗಿ ನೀಡಿರ್ತಕ್ಕಂಥ ನಾಗೇಶ್ ಕುಮಾರ್ ಹೊಸಮನಿ ದಂಪತಿಗಳು ಮೂವ್ಮೆಂಟ್ ಕೊಡುಗೆಯನ್ನ ಅಧ್ಯಕ್ಷರು ಅವರಿಗೆ ಸೋಮು ಮಠ್ ವಕೀಲರು K M K M Sarangmath, S S Tarwal, ಅದೇ ಕೋಚಿ ವಕೀಲರು ಮತ್ತು ಪ್ರಭು ಪಾಟೀಲ್ರು ಸನ್ಮಾನ ಸಾರಿಗಳಾದ ಎಸ್ ಎಸ್ ತಾರ್ವಾಳಿ ಅವರಿಗೆ ಪದಾಧಿಕಾರಿಗಳಿಂದ ಸನ್ಮಾನ. ಎಂ ಎಸ್ ದೇಸಾಯಿ ಇಲ್ಲ ಸಹ ಕಾರ್ಯದರ್ಶಿಗಳು ಇವರಿಗೆ ಇವರಿಗೆ ಅವಳಿ ಸಂಘ ಅಧಿಕಾರಿಗಳು ಹುನಗುಂದ್ ತಾಲೂಕು ಅದೇ ಟೀಮಿನ ಎಲ್ಲ ಆಟಗಾರರು ಸಹ ವೇದಿಕೆ. ನಾವು ಪ್ರತಿ ವರ್ಷ ವಕೀಲರ ಸಂಘದ ನಿಮ್ಮ ಕಾಣಿಕೆಯನ್ನು ನೀಡಿದ ಕುಮಾರಿ ಶ್ರೇಯಾ ಬಿಸ್ಕರ್ ಅವರು ಸ್ವೀಕರಿಸಬೇಕು.
ಧನ್ಯವಾದಗಳು.
ಸ್ವಂತ ಊರಲ್ಲಿ ಜಾತ್ರೆ ನಡೆದಿದೆ ಅನ್ನುವಂಥ ಒಂದು ನಿಮ್ಮಿಂದ ಆಗ್ತಾ ಇರೋದು ತುಂಬಾ ಸಂತೋಷ. ನ್ಯಾಯವಾದಿಗಳಲ್ಲ, ನ್ಯಾಯವಾದಿಗಳ ಮಿತ್ರರು, ಕುಟುಂಬದವರು, ಪರಿವಾರದವರು, ಬಂಧುಗಳು ಎಲ್ಲರೂ ಸೇರಿರೋದು ಇದೊಂದು ಶ್ಲಾಘನೀಯವಾದಂತಹ ಒಂದು ಕಾರ್ಯಕ್ರಮ ಅಂತ ನಾನು ಭಾವಿಸ್ತಾ ಇದ್ದೇನೆ. ಬಗ್ಗೆ ಆಗಿತ್ತು, ಆದರೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಉತ್ಸಾಹಿಗಳಾಗಿ ಪನ್ನ ಆಡಿದಿರಿ. ನಿಮ್ಮ ಹುನಗುಂದ ಮತ್ತು ಇಳಕಲ್ ಕ್ರಿಕೆಟ್ ಟೀಮ್ಗಳಲ್ಲಿ ನಾವು ಸಾಕಷ್ಟು ರಾಷ್ಟ್ರ ಮಟ್ಟದ ಆಟಗಾರರ, ಅನುಕರಣೀಯ ಆಟಗಾರರನ್ನು ಕಂಡಿದ್ದೇವೆ. ತುಂಬಾ ಸ್ಪೋರ್ಟಿವ್ ಆಗಿ ಆಟಗಳನ್ನಾಡಿ ಈ ಒಂದು ವಕೀಲರ ದಿನಾಚರಣೆ ಕಾರ್ಯಕ್ರಮಕ್ಕೆ ಒಳ್ಳೆಯ ಮೆರುಗು ತಂದಿದ್ದೀರಿ. ಅದಕ್ಕೆ ಇನ್ನೊಂದು ಸಲ ನಾನು ತಮ್ಮೆಲ್ಲರಿಗೂ ಶ್ಲಾಘನೆ ವ್ಯಕ್ತಪಡಿಸ್ತಾ ಇದ್ದೇನೆ. ವಕೀಲರ ಆಚರಣೆ ಕುರಿತು ಉಪನ್ಯಾಸಗಳನ್ನು ನ್ಯಾಯಾಧೀಶರು ಈ ನ್ಯಾಯದೇವತೆಯ ರಥದ ಎರಡು ಚಕ್ರಗಳು, ಚಕ್ರ ಇನ್ನೊಂದು ಚಕ್ರದ ಸಹಜ ಜೊತೆಗೆ ಹೋದರೆ ಮಾತ್ರ ಆ ಒಂದು ನ್ಯಾಯದೇವತೆಯ ದೇವತೆಯ ರಥ ಸುಗಮವಾಗಿ ಸಾಗ್ತಾ ಇದೆ. ನ್ಯಾಯಾಧೀಶರು ಮತ್ತು ವಕೀಲರ ಒಂದೇ ಒಂದು ಗುರಿ ಏನೆಂದರೆ ಬಡವರಿಗೆ, ತೊಂದರೆಯಲ್ಲಿರ್ತಕ್ಕಂಥವರಿಗೆ, ಕಕ್ಷಿದಾರರಿಗೆ ಕಾನೂನಿನಡಿಯಲ್ಲಿ ಸಿಗತಕ್ಕಂಥ ನ್ಯಾಯವನ್ನು ತ್ವರಿತ ರೀತಿಯಲ್ಲಿ ಕೊಟ್ಟೆ ಅಂತ ಒಂದು ಕಾರ್ಯವನ್ನ ಕೇವಲ ಒಬ್ಬರಿಂದ ಸಾಧ್ಯ ಇಲ್ಲ. ಎರಡು ವರ್ಗದ ಜನರು ಅಂತ ಒಂದು ಜವಾಬ್ದಾರಿಯನ್ನ ನಿರೂಪಿಸಿದರೆ ನ್ಯಾಯ ಸಿಗ್ತದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ವೃತ್ತಿ ಎಂಥ ವೃತ್ತಿ ಅಂದರೆ ಇದಕ್ಕೆ ನೋಬಲ್ ವೃತ್ತಿ ಅಂತ ಕರೀತಾ ಇದ್ದಾರೆ. ಇದೊಂದು ಮಹತ್ವವಾದಂಥ ವೃತ್ತಿ. ಸ್ವಾತಂತ್ರ್ಯಕ್ಕಿಂತ ಪೂರ್ವದಲ್ಲಿ ನಮ್ಮ ದೇಶಗಳಲ್ಲಿ ಕಾನೂನು ಕಾಲೇಜುಗಳು ಇರಲಿಲ್ಲ. ವಿದೇಶಕ್ಕೆ ಹೋಗಿ ಕಾನೂನು ಕಲಿಬೇಕಾಗಿತ್ತು. ವಿದೇಶದಲ್ಲಿ ಕಾನೂನು ಕಲಿತವರೆಲ್ಲರೂ ಬ್ಯಾರಿಸ್ಟರ್ಗಳಾದರು. ಅವರು ದೇಶದ ಸ್ವಾತಂತ್ರ್ಯದ ಹೋರಾಟದಲ್ಲಿ ಮುಂಚೂಣಿಯ ಪಟ್ಟಿಯಲ್ಲಿದ್ದು ಸಹಕಾರ ನೀಡಿದರು.
ದೇಶದ ಪ್ರತಿಯೊಬ್ಬ ವ್ಯಕ್ತಿಯು ಸರಿ ಸಮಾನವಾಗಿ ಸಮಾನತೆಯೊಂದಿಗೆ ಹಾಗೂ ಗೌರವವಾಗಿ ಬದುಕಲಿಕ್ಕೆ ಏನೇನು ಅನುಕೂಲಗಳಿವೆ ಅಂತಹ ಎಲ್ಲ ಅನುಕೂಲತೆಗಳನ್ನು ನಮ್ಮ ಸಂವಿಧಾನದಲ್ಲಿ ಅಳವಡಿಸಿಕೊಂಡು ದೇಶದ ಸಮಗ್ರತೆಗೆ, ಐಕ್ಯತೆಗೆ ಕಾರಣೀಭೂತರಾಗಲಿಕ್ಕೆ ಕಾರಣ ಆಯಿತು. ಹೋರಾಟಗಾರರಲ್ಲಿ ಅನೇಕ ನ್ಯಾಯವಾದಿಗಳು ಭಾಗವಹಿಸಿದರು. ಅಂಥದ್ರಲ್ಲಿ ರಾಜೇಂದ್ರ ಪ್ರಸಾದ್ರವರು ಒಬ್ಬರು. ಅವರು ಹದಿನೆಂಟುನೂರ ಎಂಬತ್ನಾಲ್ಕು ಡಿಸೆಂಬರ್ ಮೂರರಂದು ಈಗಿನ ಬಿಹಾರ್ ರಾಜ್ಯದಲ್ಲಿ ಜನಿಸಿದರು. ಅವರು ತುಂಬ ಬಡತನದಲ್ಲಿ ಬೆಳೆದವರು, ವಿದ್ವಾಂಸರು. ತಾಯಿ ಮಹಾನ್ ದೈವಭಕ್ತೆ ಅಳಿಸಿದರು. ಶಿಕ್ಷಣವನ್ನು ಕಲ್ಕತ್ತಾ ವಿಶ್ವವಿದ್ಯಾಲಯದಲ್ಲಿ ಪಡೆದರು, ಎಂ ಎ ಪದವಿ ಪಡೆದರು, ಎಲ್ ಎಲ್ ಬಿ ಪದವಿ ಪಡೆದರು, ಪದವಿ ಪಡೆದರು. ಅವರು ಶಿಕ್ಷಣದಿಂದ ಎಲ್ಲ ಶಿಕ್ಷಣಗಳನ್ನು ಪ್ರಥಮದಲ್ಲಿ ಪಡೆದಿರುವುದು. ಅದಕ್ಕೆ ಇವರನ್ನ ಜೈಲಿಗೆ ಇಡ್ತಾರೆ. ಬಿಹಾರದಲ್ಲಿ ಆಗ್ತದೆ. ಜನವರಿ ಇಪ್ಪತ್ತಾರರಂದು ನಮ್ಮ ರಾಜ್ಯ ಸಿಕ್ತು, ದೇಶ ಕಂಟು. ಸಿ ರಾಜಗೋಪಾಲಾಚಾರ್ಯವರ ದಿನ ಪ್ರಥಮ ಭಾರತದ ಆಗಿ ಆಯ್ಕೆ ಆಗ್ತಾರೆ. ಸುಮಾರು ಎರಡು ಪೀರಿಯಡ್ಗಳ ಕಾಲ. ಜನ್ಮದಿನದ ನಿಮಿತ್ತವಾಗಿ ವಕೀಲರ ದಿನಾಚರಣೆಯನ್ನು ಹಮ್ಮಿಕೊಳ್ತಾ ಇದ್ದಾರೆ. ಏಕೆಂದರೆ ಅವರು ದೇಶಕ್ಕೆ ನೀಡಿದ ಸೇವೆ, ಬಡವರಿಗೆ, ಬಲ್ಲಿದರಿಗೆ, ಅನಾಥರಿಗೆ, ತೊಂದರೆಯಲ್ಲಿರ್ತಕ್ಕಂಥವರಿಗೆ ವಕೀಲ ವೃತ್ತಿಯಿಂದ ಏನು ಗೌರವ ಇದೆ, ವಕೀಲ ವೃತ್ತಿಯಿಂದ ಏನು ನಾವು ಜನರಿಗೆ ಸಹಕಾರ ನೀಡಬೇಕು ಅನ್ನೋದನ್ನು ಅವರು ಕಲಿಸಿದರು. ದೈಹಿಕ ಮಾನಸಿಕ ರೋಗಿಗಳಿಗೆ ವೈದ್ಯರು ಯಾವ ರೀತಿ ಚಿಕಿತ್ಸೆ ನೀಡ್ತಾರೆ, ಸಮಾಜದಲ್ಲಿ ಸಾಮಾಜಿಕ ಸಮಸ್ಯೆಗಳಿಂದ ಬಳಲ್ತಾ ಇರೋವರಿಗೆ, ಸಾಮಾಜಿಕ ತೊಂದರೆಗಳಿರೋರಿಗೆ, ನ್ಯಾಯದಿಂದ ವಂಚಿತರಾಗೋವರಿಗೆ ವಕೀಲರು ವೈದ್ಯರಂತೆ ಚಿಕಿತ್ಸೆ ನೀಡುತ್ತಾರೆ. ಅದಕ್ಕೆ ಅದೊಂದು ದೊಡ್ಡ ನೋಬೆಲ್ ಪ್ರೊಫೆಷನ್ ಅಂತ ಹೇಳಿ ಅಂಥ.
ಮಾಡ್ಕೋಬೇಕು, ಇದರದ ಯಾವ ರೀತಿಯಾಗಿ ನಾವು ಜೀವನ ಆರಂಭಿಸಬೇಕನ್ನೋದು ತಮ್ಮ ಪ್ರಸ್ತಾವಿಕ ಭಾಷಣದಲ್ಲಿ ಆ ವಕೀಲರ ದಿನಾಚರಣೆ ಮಾಡಿದ್ಕೋ ಸ್ವಾರ್ಥ ಆಗುತ್ತಂತ ತಮ್ಮ ಭಾಷಣದಲ್ಲಿ ಮಾರ್ಮಿಕವಾಗಿ ಹೇಳಿದರು. ಸಮಾರಂಭದಾಗ ಉಪನ್ಯಾಸಕರಾಗಿ ತಾಲೂಕಿನ ವಿವಿಧ ಅಧಿಕಾರಿಗಳು, ಎಲ್ಲ ಇಲಾಖೆಯವರು ನಮ್ಗೆ ಸಹಕಾರ ಮಾಡ್ಯಾರ. ಈ ಕಾರಣಕ್ಕಾಗಿ ಅವಳಿ ಸಂಘದ ಪರವಾಗಿ ನಾನು ಎಲ್ಲ ಇಲಾಖೆಯದವರಿಗೂ, ನ್ಯಾಯಾಂಗ ಇಲಾಖೆದವರಿಗೂ ತುಂಬ ತುಂಬ ಧನ್ಯವಾದಗಳನ್ನು ಹೇಳುತ್ತೇನೆ.
ಆಗಿ ವಕೀಲರ ದಿನಾಚರಣೆ ಪ್ರಯುಕ್ತ ಉದ್ಘಾಟಕರಾಗಿ ಆಗಮಿಸ ಆಗಮಿಸತಕ್ಕಂತಹ ಸನ್ಮಾನ್ಯ ಶ್ರೀ ಎನ್ ವಿಜಯ್, ಗೌರವಾನ್ವಿತ ಪ್ರಧಾನ ಮತ್ತು ಜಿಲ್ಲಾ ಸತ್ರ ನ್ಯಾಯಾಧೀಶರು, ಬಾಗಲಕೋಟ್ ಇವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ನಮ್ಮ ವಕೀಲರ ಸಂಘದ ಪರವಾಗಿ ಅರ್ಪಿಸ್ತೇನೆ.
ಈ ಸಭೆಳಿ ಮಂಜು ಅಣ್ಣನವರ್ ಮತ್ತು ದಾದ್ಮಿ ವಕೀಲರು ನೆರವೇರಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ.